ರಾತ್ರಿ ರಾತ್ರಿ ನೆಗೆಟು ಅಂತ ಗೊತ್ತಾಗಿಲ್ಲ ನಮಗೆ ಇನ್ನೊಂದು ನೈಟು ಮನಗಿರ್ತಾನೆ ನೈಟ್ ಮನೆಗಿದ್ದವನಿಗೆ ಎಬ್ಬರಿಸ್ಬಿಟ್ಟು ಕರೀತಾರೆ ಈಚೆಗೆ ಈಚೆಗೆ ಕರೆದು ನೀನು ಹತ್ರ ಏನೋ ಮಾತಾಡಬೇಕು ಅಂತೇಳ್ಬಿಟ್ಟು ಕರೆದು ಇವನಿಗೆ ಏಕಾಏಕಿ ಒಂದು ಆರು ಜನ ಒಟ್ಟು ಬಂದು ಮಚ್ಚು ಲಾಂಗಗಳಲ್ಲಿ ತಗೊಬಂದು ಇವನಿಗೆ ಅಲ್ಲೆ ಮಾಡಿರ್ತಾರೆ ಪೂರ್ತಿ ಅನಂತ ಒಂದು ಚೂರು ಜೀವ ಉಳ್ಕೋಬಾರ್ದು ಅನ್ನೋ ಇದಾಗೆ ತುಂಬ ಹೆಂಗ್ ಹೇಳ್ಬೇಕು ಅಂದ್ರೆ ಯಾವ ಥರ ಮೈಯಲ್ಲಿ ಒಂದು ಪಾರಿಸ್ಬಿಡ್ದಿರೋ ಎಲ್ಲ ಪಾರ್ಸ್ಕೊಂಡು ಆ ಮಟ್ಟಿಗೆ ಕತ್ರಿಸು ಕತ್ರಿ ಹಾಕಿದ್ದಾರೆ ರಾತ್ರಿ ಆಯಿತು ಒಂದು ನಮಗೆ ಬೆಳಗ್ಗೆ ಜಾವ ಗೊತ್ತಾಗಿರೋದು ವಿಚಾರ ಒಂದು ಮುಕ್ಕಾಲು ಆಗಿರ್ಬೋದು ಸರ್ ಹೋಟ್ಲಲ್ಲಿ ನಮ್ಗೆ ಗೊತ್ತಾಗಿರೋದು ಅವಾಗ ಅವಾಗ ಅವನು ಉಳ್ಕೊಳ್ಳುವ ಒಂದೊಂದು ದಿವಸ ಹೋಗಿ ಎಲ್ಲಿ ಉಳ್ಕೊತಾನೆ ಅಂತ ನಮ್ಗೆ ಗೊತ್ತಾಯ್ತಾ ಇರಲಿಲ್ಲ ಅವ್ನಲ್ಲಿ ಉಳ್ಕೊಳ್ಳುವ ಅವ್ನಲ್ಲಿ ಉಳ್ಕೊಂಡಾಗ ಅವ್ನ ಜೊತೆಲಿ ಹುಡುಗರು ಉಳ್ಕೊಳ್ಳೋರು ಜೊತೆಲಿ ಬೇರೆ ರೂಮಲ್ಲಿ ಹುಡುಗರು ಇದ್ದಿರೋರು ಇವ ಅವತ್ತಿನ ದಿವಸ ಹುಡುಗರು ಇಲ್ಲ ಯಾರೂ ಇಲ್ಲ ಅವನೇ ಒಂದು ಕಡೆ ಉಳ್ಕೊಂಡವನು ಇವರೇ ಒಂದು ಕಡೆ ಉಳ್ಕೊಂಡವ್ರೆ ಫ್ರೆಂಡ್ಸ್ಗಳನ್ನೇ ಹಂಗಾಗಿ ಹುಡುಗರುಗಳು ಕೂಡ ಅವನ ಹತ್ರಕ್ಕೆ ಹತ್ರ ಹೋಗೋಕ್ಕಾಗಿಲ್ಲ ಹುಡುಗರಿಗೂ ಯಾರಿಗೂ ಮಾಹಿತಿನೂ ಕೊಟ್ಟಿಲ್ಲ ಹೋಗಿಲ್ಲ ಯಾರು ಹೋಗಿಲ್ಲ ಯಾರು ಇಲ್ಲ ಯಾರು ಕರೆ ಮಾಡಿದ್ರು ಅಂತ ಗೊತ್ತಿಲ್ಲ ನಮ್ಗೆ ಕಾರ್ ಹೋಗಿ ಇಳಿದಿ ರೂಮ್ ಅಲ್ಲಿ ಹೋಗಿ ಮನ್ಗಕ್ಕೆ ಅಂತ ಹೋಗಿರ್ತಾನೆ ಮನ್ಗಕ್ಕೆ ಅಂತ ಹೋದಾದ್ಮೇಲೆ ಒಂದ್ ಹತ್ತು ನಿಮಿಷ ಆದ್ಮೇಲೆ ಅವನಿಗೆ ಮೇಲೋಗಿ ಯಾರೋ ಕರೆದಿರ್ತಾರೆ ಬಂದು ಈ ತರ ಬಾ ಅಂತ ಪ್ರವೀಣ ಅನ್ನೋನು ಯಾರೋ ಹ ಪ್ರವೀಣ ಅನ್ನೋನೋ ಯಾರೋ ಬಂದು ಕರೆದಿರ್ತಾನೆ ಅವ್ರಿಗೆ ಅಣ್ಣ ತಪ್ಪಾಯ್ತು ನಾ ಹಿಂದೆ ಏನು ನಿಮ್ಮ ಹತ್ರ ತಪ್ಪು ಮಾಡಿಬಿಟ್ಟೆ ನನಗೆ ತಪ್ಪಾಯ್ತು ಅಣ್ಣ ನಿಮ್ಮ ಜೊತೆಯಲ್ಲಿ ಅಣ್ಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರಿತಾನೆ ಕರೆದಿ ಪ್ರವೀಣ ಅನ್ನೋ ಕರಿತಾನೆ ಅವ್ರಿಗೆ ಕರೆದಿ ಈ ಥರ ಏಕಾಏಕಿ ಅಲ್ಲೇ ಮಾಡಿ ಅವನ ಜೊತೇಲಿ ಇನ್ನೊಂದು ನಾಲ್ಕೈದು ಜನ ಸೇರಿ ಆ ನಾಲ್ಕೈದು ಜನ ಯಾರು ಅನ್ನೋದು ಹೆಸರು ಗೊತ್ತಿರಲ್ಲ ಅವ್ನ ಜೊತೆಲೇ ಇದ್ದಂಥವನು ಪ್ರವೀಣನು ಅವ್ನ ಜೊತೆಯಲ್ಲಿ ಡ್ರೈವಿಂಗ ಡ್ರೈವಿಂಗ್ ಇದ್ದ ಅವನು ಮೊದಲು ಈಗ ಒಂದು ವರ್ಷದಿಂದ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವ್ನಗು ಪ್ರವೀಣನವನಿಗೂ ಬೇಕಾದಷ್ಟು ಹೆಲ್ಪ್ ಮಾಡಿರ್ತಾನೆ ಅವ್ನ ಸಮಸ್ಯೆಗಳಿಗೆಲ್ಲ ಅದಕ್ಕೂ ಬಗೆಹರಿಸಿ ಇವನೇ ಬೇಕಾದಷ್ಟು ಲಕ್ಷಾಂತರ ರೂಪಾಯಿ ದುಡ್ಡೆಲ್ಲ ಕೊಟ್ಟು ಅವನಿಗೆ ಅವ್ನು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿ ಅವನಿಗೆ ಜೀವನ ಕೊಟ್ಟಿರ್ತಾನೆ ಅಂಥವನ್ನೇ ಅವನಿಗೆ ಅವನ ಜೊತೇಲಿ ಅವನ್ ಜೀವ ಕೂತ್ಕಯ್ದುಬಿಡ್ತಾನೆ ಏನ್ ಏನು ವೈಮನ್ಸು ಏನೋ ಅವನು ಏನು ಅಂತ ಗೊತ್ತಿಲ್ಲ ಪರ್ಸನಲ್ ಏನೋ ಅವನ ಒಂದು ಪರ್ಸನಲ್ ಏನೋ ವಿಚಾರದಲ್ಲಿ ಅವನಿಗೆ ಮಾನಸಿಕವಾಗಿ ಈಚೆ ಕರೆದಿ ಮಾತಾಡ್ಬೇಕು ಅಂತ ಕರೆದಿ ಆರು ಜನ ಸೇರಿ ಒಂದೇ ಸತಿ ಅಲ್ಲೇ ಮಾಡಿ ಅವನ್ ಮೇಲೆ ಹೊರದಾಕಿರ್ತಾರೆ ಹೌದು ಆ ಹುಡುಗಿ ವಿಚಾರದಿಂದಾನೇ ಆ ಹುಡುಗಿ ವಿಚಾರದಿಂದಾನೇ ಇಷ್ಟೆಲ್ಲಾನು ನಡೆದಿರೋ ವಿಚಾರಗಳು ಇಷ್ಟು ನಡೆದಿರೋ ವಿಚಾರನು ಹುಡುಗಿಯಿಂದನೂ ಆ ಆಂಟಿ ಅವಳು ಮದುವೆ ಆಗಿರೋಳು ಮದ್ವೆ ಆಗಿರೋಳು ಆಂಟಿ ಅವಳಿಂದಾನೆ ಅಂದ್ರೆ ಆ ಅನ್ನೋನು ಆ ಜಾಗಕ್ಕೆ ಹೋಗ್ಬೇಕು ಅಂತಂದ್ರೆ ಇವ್ರದ್ದು ಏನೋ ಸಂಬಂಧ ಐತೆ ಅಂತ ಯಾಕೆ ಅಂತಂದ್ರೆ ಹ್ಮ್ ಇವ್ರು ಯಾರೋ ಇವಾಗ ಅಲ್ಲಿ ಉಳ್ಕೊಂಡಿರೋದು ಮಾಡಿರೋದು ಬೇರೆ ಯಾರಿಗೂ ಗೊತ್ತಿರಲ್ಲ ಅವ್ರು ಹುಡುಗರು ಬಿಟ್ರೆ ಬೇರೆ ಯಾರಿಗೂ ಗೊತ್ತಿರಲ್ಲ ಅವ್ರ ಹುಡುಗರು ಅವ್ರು ಪ್ರಾಣ ಹೋದ್ರು ಬಿಟ್ಕೊಡೋ ಅಂತ ಹುಡುಗರಲ್ಲ ಇಡೀ ಮೈಸೂರಲ್ಲೇ ಮೈಸೂರಲ್ಲ ಸುತ್ತಮುತ್ತ ಎಲ್ಲಾ ಕಡೆನು ಪ್ರೀತಿ ವಿಶ್ವಾಸ ಗಳಿಸಿರ್ತಾನೆ ಅವನು ಒಂದು ಕಷ್ಟ ಸುಖ ಅಂದರೆ ಬಡವರಿಗೆ ಒಂದು ಸಹ ಸಂಸ್ಕಾರ ಆಗಬೇಕು ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೆಯದು ಕೆಟ್ಟದ್ದು ಎಲ್ಲರಿಗೂ ಮಾಡಿರ್ತಾನೆ ಒಬ್ಬನೇ ಒಬ್ಬಂತವ್ ನಿಷ್ಠರ ಕಟ್ಕೊಳ್ಳಲ್ಲ ಅವನು ಅಂಥ ವ್ಯಕ್ತಿ ಎಲ್ಲರ ಜೊತೆಲೂ ಚೆನ್ನಾಗಿರ್ತಾನೆ ತುಂಬ ಪ್ರೀತಿ ವಿಶ್ವಾಸ ಇರ್ತಾನೆ ಎಲ್ಲ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವ್ರವ್ರಿಗು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ ಗೌರವದಿಂದ ನಡ್ಕೋತಾನೆ ಎಲ್ಲರ ಕಷ್ಟ ಸುಖಕ್ಕೂ ಭಾಗಿಯಾಯ್ತಾನೆ ಯಾರು ಒಬ್ಬರು ಹಾಸ್ಪಿಟಲ್ ಅವರೇ ಅಂದರೆ ಅವ್ರಿಗೆ ಏನು ಬೇಕು ಒಳ್ಳೆಯದು ಕೆಟ್ಟದಕ್ಕೆ ಎಲ್ಲದಕ್ಕೂ ಮಾಡ್ತಾನೆ ಅವನ್ನ ಕಳ್ಕೊಂಡು ಈ ಇವತ್ತಿನ ದಿವಸ ಅವನ್ನ ಈ ರೀತಿಯಲ್ಲಿ ನಾವು ನೋಡ್ತೀವಿ ಅಂತ ನಮ್ಮ ಜೀವಮಾನದಲ್ಲಿ ಕನಸಲ್ಲೂ ಕಂಡಿರಲಿಲ್ಲ ನಾನು ಅವನ್ನ ಈ ಥರ ನೋಡ್ತೀನಿ ಅಂತ ನಮ್ಗೆ ಏನಾರ ಒಂದು ಅಂದರೆ ಒಂದು ಫೋನ್ ನೋಡಿದ್ರೆ ಬಂದು ಮುಂದೆ ನಿಂತ್ಕೊಳ್ಳುವ ಬಂದು ಅಷ್ಟು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡಿದ್ದ ಆ ಏರಿಯಾದಲ್ಲಿ ಬಡಾವಣೆ ನಮ್ಮ ಮೈಸೂರಲ್ಲಿ ಜಿಲ್ಲೆಯಲ್ಲೇ ಎಲ್ಲರ ಜೊತೆಯಲ್ಲೂ ಅಷ್ಟು ಅಷ್ಟು ಪ್ರೀತಿ ವಿಶ್ವಾಸದಲ್ಲಿದ್ದ ಇಷ್ಟು ಜನ ಸಂಪಾದನೆ ಏನು ಅಂದರು ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ತಿಂಗಳ ಹಿಂದೆ ಒಂದು ದೇವ್ರ ಕಾರ್ಯ ಮಾಡ್ದು ಮನೇಶ್ವರಂದು ಅವ್ನು ಫ್ರೆಂಡ್ಸ್ಗಳು ಬಂದಿದ್ರು ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರ ಜನ ಫ್ರೆಂಡ್ಸ್ಗಳು ಬಂದಿದ್ರು ಅವ್ನಿಗೆ ಅವತ್ತೊಂದು ದಿವಸ ನಮಗೆ ಆಶ್ಚರ್ಯ ಆಯಿತು ಇವ್ನು ಇಷ್ಟು ಜನ ಸಂಪಾದನೆ ಮಾಡೋಣ ಅಂತ ಲಕ್ಷ್ಮೀ ಸರ್ ಅವನು ಅವ್ರ ಜೊತೇಲಿ ಅನೈತಿಕವಾಗಿ ಸಂಬಂಧ ಮಡಿ ಕಡಿದ ಪರ್ಸ್ನಲ್ಲಾಗಿ ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಹಿಂದೆ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಅವಳು ಕಾರ್ತಿ ಮನೆಗೆ ಅಂದರೆ ನಮ್ಮ ಅಕ್ಕ ಅವ್ರ ಮನೆಗೆ ಬತ್ತಾ ಹೋಗ್ತಾ ಇರ್ತಾಳೆ ಬತ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅನ್ನ ಇದು ಮಾಡ್ಕೊಬಿಡ್ತಾಳೆ ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ ಅವಳಿಗೂ ಬೈದಿ ಒಂದು ಸ್ವಲ್ಪ ಜಗಳ ಆಗುತ್ತೆ ಸಂಘರ್ಷ ಆಗುತ್ತೆ ಹಂಗಾಗಿ ಅವನು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ ಇವನು ಗೊತ್ತಿಲ್ಲದೆ ಮಾಡದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನೆಂಟು ಮುಡ್ಗಿರ್ತಾನೆ ಈ ಪ್ರವೀಣನಿಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಒಟ್ಟಿನಲ್ಲಿ ವಿಚಾರ ಅದನ್ನ ಯಾರಿಗೂ ಹೇಳೋ ಅವನು ಕಾರ್ತಿನೂ ಹೇಳಿರಲ್ಲ ಬಟ್ ಇವ್ರ ಕಡೆಯಿಂದ ನಮ್ಗೆ ಯಾವ್ದು ಮಾಹಿತಿ ಇರಲ್ಲ ಒಂದು ವರ್ಷ ಇರ್ಬೋದು ಆರು ಏಳು ತಿಂಗಳು ಇರ್ಬೋದು ಪ್ರವೀಣ್ ಹಾಕಿದ್ದ ಅಂತ ಹೇಳ್ತಾರೆ ಇವನೇನೋ ತಪ್ಪಾಗಿ ನಡ್ಕೊಂಡಿರ್ತಾನೆ ಅವ್ನಿಗೆ ಒಳ್ಳೇದು ಕೆಟ್ಟದಕ್ಕೆಲ್ಲ ಮಾಡಿರ್ತಾನೆ ಮಾಡಿರ್ತಾನೆ ವಿಶ್ವಾಸ ದ್ರೋಹ ಮಾಡ್ತಾನೆ ಅವನಿಗೆ ಉತ್ಸ ದ್ರೋಹ ಮಾಡಿ ಅವ್ನಿಗೆ ನಂಬಿಕೆ ಬರದೇ ಇರೋಂಗೆ ಅವನ ಜೊತೆಗೆ ಯಾರಾದ್ರೂ ನಂಬಿಕೆ ದ್ರೋಹ ಮಾಡಿದ್ರೆ ಆಗಲ್ಲ ಆ ಥರ ಅವನು ಹೆಂಗೆ ಅಂತಂದರೆ ಜೊತೆಯಲ್ಲಿದ್ದ ಅವನಿಗೆ ಏನಾದ್ರು ಫ್ರೆಂಡ್ಸ್ಗಳಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಏನಾದ್ರು ದ್ರೋಹ ಬಿದ್ರೆ ಅವ್ನಿಗೆ ಇಡಿಸಲ್ಲ ಆಗಲ್ಲ ನನಗೆ ಹಂಗಿಡಿಸ್ತೀರೋ ಅಂತ ಈ ಮೇಲೆ ಇವನು ಏನೋ ತಪ್ಪು ಮಾಡಿರ್ತಾನೆ ಏನು ತಪ್ಪು ಅನ್ನೋದು ಗೊತ್ತಿರಲ್ಲ ನಮಗೂ ಹೇಳಲ್ಲ ಮಾಡಲ್ಲ ಯಾರಿಗೂ ಹೇಳಲ್ಲ ಅವನು ಹೇಳ್ದೆ ಅವ್ನಿಗೆ ವಾರ್ನ್ ಮಾಡಿ ಹೊಡೆದು ಇರ್ತಾನೆ ಹೊಡೆದು ಇದು ಮಾಡಿರ್ತಾನೆ ಸುಮಾರು ತಿಂಗಳು ಕಾಣಿಸ್ಕೊಂಡಿರಲ್ಲ ನಮ್ಮ ಕಣ್ಣಿಗೆ ಯಾರೂ ಆ ಪ್ರವೀಣ ಅನ್ನೋದು ಕಾಣಿಸ್ಕೊಂಡಿರೋಲ್ಲ ಮಾಡಿರಲ್ಲ ಅದಾದಮೇಲೆ ಏಕಾಏಕಿ ಈ ಥರ ಆಗೈತೆ ಇದು ಆಮೇಲೆ ಅವನೇ ಬಂದಿರೋದು ಅವನೇ ಮಾಡಿರೋದು ಇದೆಲ್ಲ ಅವನ ಜೊತೆಗೆ ಅವನ ಯಾರೋ ಇನ್ನೊಬ್ಬ ಹೆಸರು ಗಿರೀಶ್ ಕನಕ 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 ಕನಕರ ಕನಕಗಿರಿ ಅನ್ನೋನು ಯಾರೋ ಅವನ ಜೊತೇಲಿ ಭಾಗಿಯಾಗಿ ಅವ್ನ ಜೊತೇಲಿ ಇನ್ನೊಂದು ನಾಲ್ಕೈದು ಜನ ಸೇರಿ ಯಾರೋ ಮಾಡಿದ್ದಾರೆ ಈ ಕೃತ್ಯನ ಅಂತ ನಮಗೆ ಆಮೇಲೆ ವಿಚಾರ ಗೊತ್ತಾಯ್ತದೆ ಮದ್ಮನಾ ಬಂದ್ಬಿಟ್ಟು ನೀವೇನಾಗಬೇಕು ನಾನು ತುಂಬಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ